ಜನೌಷಧ ಯೋಜನೆಯ 7ನೇ ವರ್ಷಾಚರಣೆ ಪ್ರಯುಕ್ತ ಸಂಸದ ಬ್ರಿಜೇಶ್ ಚೌಟ ಮಂಗಳೂರಿನ ಕಂಕನಾಡಿಯ ಜನೌಷಧ ಮಳಿಗೆಗೆ ಇಂದು ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಮಳಿಗೆ ಸಿಬ್ಬಂದಿ, ಗ್ರಾಹಕರು ಹಾಗೂ ಜನಸಾಮಾನ್ಯರೊಂದಿಗೆ ಯೋಜನೆಯ ಕುರಿತು ಸಮಾಲೋಚಿಸಿದರು.
15,000 ಜನೌಷಧಿ ಕೇಂದ್ರಗಳು ಫಂಕ್ಷನ್.
ಬಳಿಕ ಬ್ರಿಜೇಶ್ ಚೌಟ, ಜನರಿಗೆ ಹೊರೆಯಾಗುವ ವೆಚ್ಚಗಳಲ್ಲಿ ಆರೋಗ್ಯದ ಮೇಲಿನ ವೆಚ್ಚವೂ ಒಂದಾಗಿದೆ. ಬಡವರು, ಆರ್ಥಿಕವಾಗಿ ದುರ್ಬಲರಾದವರ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಅರಿತು ಪ್ರಧಾನಿ narendra modi ಅವರು ಜನೌಷಧಿ ಪರಿಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಬಡವರಿಗೆ ಕಡಿಮೆ ದರದಲ್ಲಿ ಔಷಧಗಳು ದೊರೆಯಬೇಕು ಎಂಬ ಮಹತ್ವದ ಉದ್ದೇಶವಾಗಿದೆ ಎಂದರು. ದೇಶಾದ್ಯಂತ 15,000 ಜನೌಷಧಿ ಮಳಿಗೆಗಳಿದ್ದು, 2027ರ ವೇಳೆಗೆ ಮಳಿಗೆಗಳ ಸಂಖ್ಯೆಯನ್ನು 25,000ಕ್ಕೆ ಹೆಚ್ಚಿಸುವುದು ಕೇಂದ್ರ ಸರ್ಕಾರದ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಅವರನ್ನು ಜೋಡಿಸಿಕೊಂಡು ಜನೌಷಧಿ ಕೇಂದ್ರವನ್ನು ಸ್ಥಾಪನೆ ಮಾಡಲು ಪ್ರಯತ್ನ.
ದೂರದರ್ಶನದೊಂದಿಗೆ ಗ್ರಾಹಕ ದಿನೇಶ್, ತಂದೆ ತಾಯಿಗೆ ಆರೋಗ್ಯ ಸಮಸ್ಯೆಯಿಂದ ಔಷಧಿಗಳಿಗಾಗಿ ಮಾಸಿಕ ಸಾವಿರಾರು ರೂಪಾಯಿ ವೆಚ್ಚ ಮಾಡಬೇಕಾಗಿತ್ತು. ಜನರಿಕ್ ಔಷಧ ಮಳಿಗೆಗಳಿಂದಾಗಿ ಆರ್ಥಿಕ ಹೊರೆ ಕಡಿಮೆಯಾಗಿದೆ ಎಂದರು.
ನನ್ನ ಫ್ಯಾಮಿಲಿಯವರೆಲ್ಲರೂ ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ಎಲ್ಲ ಜನರು ಇದರ ಜನೌಷಧಿಯನ್ನು ಮೆಡಿಸಿನ್ ಎಲ್ಲ ತಗೊಳ್ಬೇಕು ಅಂತ ವಿನಂತಿ ಮಾಡ್ತೀನಿ. ಹಾಗೆ ಎಲ್ಲ ಮೆಡಿಸಿನ್ ಜನೌಷಧಿ ಸಿಗ್ತಾ ಉಂಟು, ತುಂಬ ಕಡಿಮೆ ದರದಲ್ಲಿ ಸಿಗ್ತಾ ಉಂಟು.
ಮತ್ತೋರ್ವ ಗ್ರಾಹಕ ನಾಗರಾಜ್, ನಮ್ಮ ತಾಯಿ ಹಲವು ವರ್ಷಗಳಿಂದ ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದಾರೆ. ಜನೌಷಧ ಮಳಿಗೆಯಿಂದ ಔಷಧಿ ಖರೀದಿ ಮಾಡುತ್ತಿದ್ದು 75% ವೆಚ್ಚ ತಗ್ಗಿದೆ ಎಂದು ಹೇಳಿದರು.
ನಾನು ಮನವಿ ಮಾಡ್ತೇನೆ. ತುಂಬ ರೇಟ್ ಕಡಿಮೆ ಇಲ್ಲಿ ಜನೌಷಧಿ ಕೇಂದ್ರಗಳಲ್ಲಿ ಸಿಗ್ತಾ ಇದೆ. ಈಗ ಮಂಗಳೂರಲ್ಲಿ ಆಲ್ರೆಡಿ ಸಾಧಾರಣ 15-20 ಕೇಂದ್ರಗಳಾಗಿದೆ. ಎಲ್ಲ ಜನರನ್ನು ಇದನ್ನು ಉಪಯೋಗಿಸ್ಕೊಳ್ಬೇಕು.
ಮಳಿಗೆ ಮಾಲೀಕ ವೀಕ್ಷಿತ್, ಈ ಮೊದಲು ಖಾಸಗಿ ಮಳಿಗೆಗಳಲ್ಲಿ ಸಾವಿರಾರು ರೂಪಾಯಿಗೆ ಮೆಡಿಸಿನ್ ಖರೀದಿಸುತ್ತಿದ್ದವರು ಈಗ ಜನೌಷಧ ಮಳಿಗೆಗಳಿಗೆ ಬರುತ್ತಿದ್ದಾರೆ. ಇಂತಹವರಿಗೆ ಆರ್ಥಿಕ ಹೊರೆ ತಗ್ಗಿದೆ ಎಂದು ಹೇಳಿದರು.
Sanitary napkins just 10 rupees 10 pads, ಅಂದ್ರೆ 1 ರೂಪಾಯಿಗೆ ಒಂದು ಪ್ಯಾಡ್ ಸಿಗ್ತಾ ಇದೆ ನಮ್ಮಲ್ಲಿ. ಇದರ ಉಪಯೋಗನ ಶಾಲೆ ಮಕ್ಕಳು, ಬಡವರು ಎಲ್ಲರೂ ಪಡ್ಕೋಬಹುದು. ಯಾಕೆಂದ್ರೆ ಈ ಜನೌಷಧಿ ಸ್ವಾಭಿಮಾನ, ಸ್ವಚ್ಛ ಸ್ವಾಭಿಮಾನದ ಅದರ ಅಡಿಯಲ್ಲಿ 10 ರೂಪಾಯಿಗೆ 10 ಪ್ಯಾಡ್ ಸಿಗ್ತಾ ಇದೆ.